ನ್ಯೂಸ್ ನ್ಯೂಸ್ಗೆ ಸ್ವಾಗತ ಡೆಕನ್ ಆಸ್ಪತ್ರೆಯಲ್ಲಿ ಒಂದು ತಿಂಗಳ ಕಾಲ ಮಕ್ಕಳ ತಜ್ಞರಿಂದ ಉಚಿತ ಸಂದರ್ಶನ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಕೆಎಸ್ಆರ್ಟಿಸಿ ಬಸ್ ಡಿಪೋ ಮುಂಭಾಗದ ಅಶ್ವಿನಿ ಬಡಾವಣೆಯ ಡೆಕನ್ ಆಸ್ಪತ್ರೆ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಾಗಿದ್ದು ಸದರಿ ಆಸ್ಪತ್ರೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತೊಂದರಿಂದ ಫೆಬ್ರವರಿ ಇಪ್ಪತ್ತೊಂದರವರೆಗೂ ಒಂದು ತಿಂಗಳ ಕಾಲ ಮಕ್ಕಳ ತಜ್ಞ ಡಾಕ್ಟರ್ ರಾಘವೇಂದ್ರ ವೀರ್ ಅವರಿಂದ ಉಚಿತ ಸಂದರ್ಶನವನ್ನು ಏರ್ಪಡಿಸಲಾಗಿದೆ ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಮತ್ತು ಸಂಜೆ ಐದರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಉಚಿತ ಸಂದರ್ಶನ ಏರ್ಪಡಿಸಲಾಗಿದೆ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಡೆಕನ್ ಆಸ್ಪತ್ರೆ ಕೆ ಡಿಪೋ ಮುಂಭಾಗ ಅಶ್ವಿನಿ ಬಡಾವಣೆ ಚಿಂತಾಮಣಿ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಆರು ಮೂರು ಐದು ಒಂಬತ್ತು ಎಂಟು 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 ಮತ್ತು ಎಂಟು ಐದು ನಾಲ್ಕು ಎಂಟು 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 ಆರು ಎಂಟು ಎಂಟು

कृपा करो गुरुदे ನಾವು ಪ್ರತಿಯೊಬ್ಬರಿಗೂ ಸಹ ಜೊತೆಗೆ ಹನ್ನೊಂದು ಬಾರಿ ಹನ್ನೊಂದು ತಾಲೂಕು ಪಟ್ಟಣ ಮಾಡಬೇಕ ನಾವು ಒಮ್ಮೆ ಮಾಡಿದ್ದೀನಿ ಅವೀಗ ಮೂರು ಬರು ಅಂದರೆ ಇನ್ನು ಟ್ವೆಂಟಿ ಡೇಸ್ ಆಗಿ ಹಿಂಗೆ ಎರಡು ಸಲ ಮತ್ತಿ ಎರಡು ಸಲ ಪಟ್ಟಣ ಕಂಟಿನ್ಯೂಸ್ ಮಾಡಿ ಒಂದು ಸಲ ಆಮೇಲೆ ಎರಡು ನಿಮಿಷ ಕ್ಯಾಪ್ ತಗೊಂಡು ಮತ್ತೆ ಪ್ರಾರಂಭ ಮಾಡೋಣ ಈಗ ನೀವು ಏನ್ ಪ್ರಾರಂಭ ಮಾಡ್ತೀರಾ ಎರಡು ಎರಡು ಬಾರಿ ಕಂಟಿನ್ಯೂ ಒಮ್ಮೆ ಮತ್ತೆ ಎರಡು ಎರಡು ಸರಿ ನೀವು ಕಂಟಿನ್ಯೂಸ್ ಆಗಿ ಪ್ರಾರಂಭ ಮಾಡಿ ಆದ್ಮೇಲೆ ನಿಲ್ಸೋಣ ಆಮೇಲೆ ಒಂದು ಮೂರು ನಿಮಿಷ ಕ್ಯಾಪ್ ತಗೊಂಡು ಮತ್ತೆ ಪ್ರಾರಂಭ ಮಾಡೋಣ ಮೊನ್ನೆ ಪ್ರಾರಂಭ ಮಾಡಬೇಕಾದ್ರೆ ನಾನು ಜೈ ಶ್ರೀರಾಮ್ ಹೇಳ್ತೇನೆ ಜೈ ಶ್ರೀರಾಮ್ ಹೇಳ್ತಾ ಇದ್ದಂಗೆ ಹೊಟ್ಟೆಂಗ್ ಎಲ್ಲರೂ ಸಹ ಜೈ ಶ್ರೀರಾಮ್ ಶ್ಲೋನೆ ಹೇಳಿ ಅದಾಗ್ತಾ ಇದ್ದಂಗೆ ಕಾರ್ಯಕ್ರಮ ಹಂಗೆ ಪಟ್ಟಣ ಪ್ರಾರಂಭ ಮಾಡೋಣ

జగోా జనూ ప్రతా మహాజాము గోర రామల కీతామన వశియా సూక్ష్మ రూప దళిశ వికట రూప దళ राम चंद्र के समाये सजीवन लखन दिया आए श्री रघु वीर शिव आये रघुपति जीव तुम महा प्रिय भरत ही समवाए सहस वन तुम लगाए लगा

రాసారే సు హరణ రక్ష ीरा सङ्कट अनुमान अनक्रम वचन राजा ज्ञानीरान के काच कोई तु मनोरथोराव सूर्य जीवन पल पाव चारो युग परताप तुम्हारा ये परसिगत भुजियार साधु सन्तके तुमरकवारे असुरनि नन्दन राम दुलारे अष्टसिद्धि न असहर दीन जानकी माता रामरसायन तुमरे वास सहारु हरिके दास तुम्हारे भजन राम को पावे जन्म जन्म के दुख बिसरावे अंत काल रघुवर पुर जाई जहाँ जन्म हरि भक्त कहाई और देवता चित्तन धरई हनुमत से सुख करई संकट मटई सब पीरा जो सुख रही हनुमत

हृदय महड़ेरावन तनय संक मंगल मूर रूप रामन कन सीता सहित हृदय बसु सुर भूप सियावर रामचंद्र के जय हवन सुत हनुमान के जय बोलो भाई सब सतन की जय जय श्री रे Dei Sri Ram! Dei Shri Ram. Dei Shri Ram. Dei Shri Ram.